ಹಲೋ, ನಮಸ್ತೆ.
ಸರ್ ನಮಸ್ಕಾರ. ಸರ್, ಇದು ಕಗ್ಗಲಿಪುರ ಇನ್ಸ್ಪೆಕ್ಟರ್ ಅಲ್ವಾ?
ಕಗ್ಗಲಿಪುರ ಇನ್ಸ್ಪೆಕ್ಟರ್ ಮಾತಾಡ್ತೀನಿ, ಹೇಳಿ
ಸರ್, ನಾನು ಧನಂಜಯ್ ಅಂತ KRS ಪಾರ್ಟಿಯಿಂದ ಮಾತಾಡೋದು.
ಹೇಳಿ.
ಸರ್, ಮೊನ್ನೆ ಒಂದು ಆಟೋದೊಂದು ಆಕ್ಸಿಡೆಂಟ್ ಆಗಿತ್ತು, ಆಟೋ ಮತ್ತು ಕಾರಿಂದು.
ಹ್ಮ್.
ಅದು ನಮ್ಮವ್ರು ಅವತ್ತು ಆಕ್ಸಿಡೆಂಟ್ ಆಗಿದ್ದ ದಿವಸನೇ ಕಂಪ್ಲೇಂಟು ಕೊಟ್ಟಿದ್ದಾರೆ ನಿಮ್ಮ ಇದಕ್ಕೆ.
ಓಕೆ
ಅದಕ್ಕೆ ಒಂದು NCR ಕೊಟ್ಟಿಲ್ಲ, ಕಂಪ್ಲೇಂಟ್ಗೆ ಒಂದು ಅಕ್ನಾಲೇಜ್ಮೆಂಟ್ ಕೊಟ್ಟಿಲ್ಲ, ಅವತ್ತು FIR ಸಮೇತ ಹಾಕಿಲ್ಲ.
ಓಕೆ.
ಆಯ್ತಾ? ಆವಾಗ ತುಂಬ ಸಲ ಹೇಳಿದ್ದಾರೆ, ಇಲ್ಲ ನಾಳೆ ಬನ್ನಿ ನಾಳೆ ಬನ್ನಿ ಅಂತೆಲ್ಲ ನಿಮ್ಮವ್ರು ಹೇಳಿದ್ದಾರೆ ಸ್ಟೇಷನಲ್ಲಿ, ಅದೆಲ್ಲ ರೆಕಾರ್ಡಿಂಗ್ ಇದೆ, ಓಕೆನಾ?
ಓಕೆ.
ಬಟ್ ಆದರೆ ಮಾರನೇ ದಿವಸ ಕಾರ್ ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೇ ಅವ್ರದ್ದು FIR ಆಗಿದೆ, ಇವ್ರದ್ದು ಫಸ್ಟ್ ಕೊಟ್ಟಿರೋ ಕಂಪ್ಲೇಂಟ್ದು FIR ಆಗಿಲ್ಲ.
ಹಾಂ, ಇಲ್ಲ, ಸೇಮು ಕಾರ್ಗೆ ಆಟೋ ಗುದ್ದಿರೋದು, ಕಾರ್ ಇದು ಕಂಪ್ಲೇಂಟ್ ಮೇಲೆ FIR ಆಗಿದೆ.
ಕಾರಿಗೆ ಆಟೋ ಗುದ್ದಿದ್ಯಾ ಸರ್?
ಹೌದು ಹೌದು.
ಅದು ಹೇಗೆ ಹೇಳ್ತೀರಾ ಸರ್ ನೀವು ಕಾರಿಗೆ ಆಟೋ ಗುದ್ದಿದೆ ಅಂತ?
ನೀವ್ ಹೆಂಗ್ ಇದು ಮಾಡ್ತೀರಾ? I am the investigation officer, investigation ಅದನ್ನ ನಾನು ಹೇಳ್ತೀನಿ.
ಹೌದು ಸರ್, ಹೇಗೆ ಅದು ನಮಗೆ ಹೇಳಿ ಸರ್.
ಹಾ
ಇವಾಗ ಕಾರು ಆಗಿ ಪಲ್ಟಿ ಹಾ
ರೇ ಧನಂಜಯ್ ಅವರೇ, ಸ್ಟೇಷನ್ಗೆ ಬನ್ನಿ ಮಾತಾಡುವ ಏನ್ರಿ ಹೇಳ್ತೀವಿ, ಸ್ಟೇಷನ್ಗೆ ಬನ್ನಿಪ್ಪ.
ಹಾ ಅಲ್ಲ ಸರ್, ನೀವು ಫಸ್ಟ್ ಇವ್ರು ಕಂಪ್ಲೇಂಟ್ ಇವಾಗ ಕೊಟ್ಟಿರೋರ್ದು ಇವ್ರದ್ದು ತಗೊಳ್ದೇನೆ ನೀವು ಇನ್ವೆಸ್ಟಿಗೇಷನ್ ಮಾಡಿದೀರಿ ಅಂತ ಹೇಗೆ ಹೇಳ್ತೀರಾ? ಅಲ್ಲಿ CC camera ಇಲ್ಲ, ಏನಿಲ್ಲ, ಡ್ಯಾಮೇಜ್, ಆಟೋ ಡ್ಯಾಮೇಜ್ ಆಗಿರೋದು, ಕಾರ್ದು ಎಲ್ಲೆಲ್ಲಿ ಗುದ್ದಿದೆ ಅದೆಲ್ಲ ಕಣ್ ಮುಂದೆ ಕಾಣಿಸ್ತಿದೆ.
ಹ್ಞೂನ್ರಿ, ನಾ ಎಲ್ಲ ನೋಡಿನೇ ಮಾಡಿದೆ,
ಹಾ,
ಇನ್ವೆಸ್ಟಿಗೇಷನ್ ಹೇಳ್ತಾ ಇದೆ.
ಅಲ್ಲ, ಇನ್ವೆಸ್ಟಿಗೇಷನ್ ನಡೀತಿದೆ ಅಂದ್ಮೇಲೆ ಇವ್ರ ಮೇಲೆ ಅವ್ರ ಮೇಲೆ ಯಾಕೆ ಸರ್ FIR ಹಾಕಿದೀರಾ? ಇವ್ರ ಮೇಲೆ ಇವ್ರದ್ದು ಕೊಟ್ಟಿರೋ ಕಂಪ್ಲೇಂಟ್ ಏನಕ್ಕೆ ನೀವು ತಗೊಂಡಿಲ್ಲ
ಯಾರ್ರೀ ಮಾತಾಡ್ತಿರೋದು ನೀವು?
ಸರ್? ನಾನು ಧನಂಜಯ್ ಅಂತ KRS party ಕಾರ್ಯಕರ್ತ ಮಾತಾಡೋದು.
so ನನಗೆ ಯಾವ ಪಾರ್ಟಿ ನಾನಪ್ಪ ಇನ್ವೆಸ್ಟಿಗೇಷನ್ ಅದನ್ನ ನೀವು ಪ್ರಶ್ನೆ ಮಾಡಕ್ ಬರಲ್ಲ, ಬನ್ನಿ.
ಹೌದು ಸರ್, ಪ್ರಶ್ನೆ ಮಾಡಕ್ ಆಗಲ್ಲ ಸರ್.
ಹಾ ಹಾ,
ಇವ್ರು ನೀವು ಕೊಟ್ಟಿರೋ ಕಂಪ್ಲೇಂಟ್ ಯಾಕೆ ಸರ್ ತಗೊಂಡಿಲ್ಲ ನೀವು? ಅಟ್ಲೀಸ್ಟ್ ಸ್ಟೇಷನ್ ಅದನ್ನ ಕೇಳಕ್ ನೀವ್ ಯಾರು ಅಂದ್ರೆ ನಾವು ಸಾರ್ವಜನಿಕರು.
ಅದನ್ನ ಕೇಳಕ್ ನೀವ್ ಯಾರು
ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನೀವು ತಗೊಬೇಕಲ್ವಾ ನೀವು ಕಂಪ್ಲೇಂಟ್ ನ?
ಕೇಳಿ. See you
ನೀವು ಅದ್ರ ಮೇಲೆ investigation ಮಾಡ್ಬೇಕಾಗಿತ್ತಲ್ಲ ಫಸ್ಟ್.
first investigation ಏನು ಆಕ್ಸಿಡೆಂಟ್ ಆಗಿದೆ ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಆಗ್ತಿರುತ್ತೆ.
ಹಾ ಹೌದು ಸರ್, ನಿಮ್ಮವ್ರು ಬಂದು ಅಲ್ಲೇ ಅವತ್ತಿನ ದಿವಸನೇ ಅವ್ರ ಕಾರ್ದ್ ಇದಾಗಿದ ತಕ್ಷಣ ಕಾರ್ದು ತಪ್ಪಿದೆ, ಆಟೋದವ್ರದ್ದು ತಪ್ಪಿಲ್ಲ ಅನ್ಬಿಟ್ಟು.
ಸರಿ, ಒಂದ್ ನಿಮಿಷ ಒಂದ್ ನಿಮಿಷ HP attend ಮಾಡಿದೆ, HPನೇ ಅಟೆಂಡ್ ಮಾಡಿದೆ, ನಮ್ಮ ಆಫೀಸರ್ ಅಟೆಂಡ್ ಮಾಡಿದ್ದಾರೆ, ಅರ್ಥ ಆಯ್ತಾ?
ಹಾ
ಆಟೋದನು ಸರ್ವಿಸ್ ರೋಡ್ ಇಂದ ಹೋಗ್ಬೇಕಾಗಿರೋ ಡೈರೆಕ್ಟ್ ನುಗ್ತಾನೆ ಮೇನ್ ರೋಡ್ಗೆ ಆಟೋದನು.
ಹ್ಮ್
ಕಾರೋನು ಬಂದು ಆ ಕಾರೋನ್ಗೆ ಅವನು ಆಟೋದನ್ನು ಟಚ್ ಆಗ್ತಾನೆ, ಅರ್ಥ ಆಯ್ತಾ?
ಹ್ಮ್ ಹೌದು ಸರ್.
ಸೊ ಆ ಸ್ಪಾಟ್ ವಿಸಿಟ್ ಮಾಡೇನೆ ಮಾಡಿದ್ದಾರೆ.
ಹಾ, ನಿಮ್ಮವ್ರು ಅವತ್ತು ಏನ್ ಹೇಳಿದಾರೆ, ಆಟೋದವ್ರು ಸ್ಲೋಗ್ ಬರ್ತಿದ್ದು ಇಂಡಿಕೇಟರ್ ಹಾಕೊಂಡು ಬರ್ತಾ ಇದಾರೆ ಅವರು, ಲೆಫ್ಟಿಗೆ ತಗೊಂಡು ಸರ್ವಿಸ್ ರೋಡಿಗೆ ಕನೆಕ್ಟ್ ಆಗ್ತಾ ಇರೋದು. ಇವರು ಫುಲ್ ಸ್ಪೀಡ್ ಅಲ್ಲಿ ಬಂದು ಆಟೋ ಹಿಂದ್ಗಡೆಯಿಂದ ಗುದ್ದಿರೋದು ಇದು ಆಟೋ ಕಾರ್ ಅವರು.
ಹ್ಮ್ ಯಾರು? ಹೂನ್ರಿ, ಸರ್ವಿಸ್ ರೋಡ್ ಇಂದ ಆಟೋದು ನಿಲ್ಸ್ಕೊಂಡು ನೋಡ್ಕೊಂಡು ಹೋಗ್ಬೇಕಾಗಿತ್ತು ಹೈವೇ ರೋಡಿಗೆ ಸಡನ್ ಆಗಿ ನುಗ್ತಾರೆ.
ಹಾ ಹೌದು ಸರ್. ಹಾ, ಸಡನ್ ಆಗಿ ನುಗ್ತಾರಲ್ಲ, ಇಂಡಿಕೇಟರ್ ಹಾಕೊಂಡೆ ನೀವು ಹೋಗಿರೋದವ್ರು.
ಸ್ಟೇಷನ್ಗೆ ಬಂದು ಮಾತಾಡಿಪ್ಪ.
ಸರ್, ಸ್ಟೇಷನ್ಗೆ ಬಂದು ಮಾತಾಡಿ ಅಲ್ಲ ಸರ್, ನೀವು ಎಲ್ಲಾರ್ ತರನು ಇದೇ ಮಾತು ಹೇಳ್ಬೇಡಿ, ಸ್ಟೇಷನ್ಗೆ ಬನ್ನಿ ಸ್ಟೇಷನ್ಗೆ ಬನ್ನಿ ಅಂತ. ಅವತ್ತಿನ ದಿವಸ ಕಂಪ್ಲೇಂಟ್ ಕೊಟ್ಟಾಗ ನೀವು ಕಂಪ್ಲೇಂಟ್ ಯಾಕೆ ತಗೊಂಡಿಲ್ಲ ಅಂತ ನಾನು ಕೇಳ್ತಾ ಇರೋದು
ಧನಂಜಯ್, ನೀವೆಲ್ಲಾರ ಹತ್ರ ಮಾತಾಡಕ್ ಹೋಗ್ಬಿಡಿ, ಅರ್ಥ ಆಯ್ತಲ್ಲ? I know very C C C ನೀವು ರೂಲ್ಸ್ ಏನ್ರಿ ಕೇಳ್ತೀರಿ?
sir. ನಾವ್ ಕೇಳ್ತಾ ಇರೋದು ರೂಲ್ಸ್ ಕೇಳ್ತಾ ಇರೋದು, ನಾವ್ ಕೇಳ್ತಾ ಇರೋದು ರೂಲ್ಸ್ ಕೇಳ್ತಾ ಇರೋದು.
ಏ ಕಟ್ ಮಾಡ್ರಿ ಫೋನ್ನ.
ನೀವು ಕಂಪ್ಲೇಂಟ್ ಏನಕ್ಕೆ ತಗೊಂಡಿಲ್ಲ ಫಸ್ಟ್ ಅದನ್ನ.